ಹಿಂಡಿನಿಂದ ತಪ್ಪಿಸಿಕೊಂಡಿದ್ದಂತಹ ಮರಿಯಾನೆಯನ್ನ ಮತ್ತೆ ಗುಂಪಿಗೆ ಸೇರಿಸಲು ಅರಣ್ಯ ಇಲಾಖೆ ಸತತ ಪ್ರಯತ್ನ ನಡೆಸಿದೆ. ಆನೆಗಳ ಹಿಂಡಿನಿಂದ ತಪ್ಪಿಸಿಕೊಂಡಿದ್ದಂತಹ ಮರಿಯಾನೆಯೊಂದನ್ನ ನಿನ್ನೆ ಸುಳ್ಯದ ಮಂಡೆಕೋಲು ಎಂಬಲ್ಲಿ ಪತ್ತೆಯಾಗಿತ್ತು. ಮಂಡೆಕೋಲು ಪರಿಸರದಲ್ಲಿ ಕೃಷಿಗೆ ಹಾನಿ ಮಾಡಿದಂತಹ ಆನೆಗಳ ಗುಂಪಿನಿಂದಲೇ ಈ ಮರಿ ಆನೆ ತಪ್ಪಿಸಿಕೊಂಡಿರುವಂತಹ ಅನುಮಾನ ಇದೆ. ಹೀಗಾಗಿ ಅರಣ್ಯಾಧಿಕಾರಿಗಳು ಆನೆಗಳ ಹಿಂಡಿನ ಜಾಡು ಹಿಡಿದು ಮರಿ ಆನೆಯನ್ನ ಅದರ ಜೊತೆ ಸೇರಿಸುವಂತಹ ಪ್ರಯತ್ನ ನಡೆಸಿದ್ದಾರೆ. ಅರಣ್ಯ ಇಲಾಖೆಯ ಹುಡುಕಾಟದ ಬಳಿಕ ಆನೆಗಳ ಹಿಂಡು ಪತ್ತೆಯಾಗಿದ್ದು, ಮರಿಯಾನೆಯನ್ನ ಅದರ ಜೊತೆ ಸೇರಿಸುವ ಪ್ರಯತ್ನ ಮುಂದುವರೆದಿದೆ. ಆನೆ ಹಿಂಡಿನ ಅನತಿ ದೂರದಲ್ಲಿ ಮರಿಯಾನೆಯನ್ನ ಬಿಡಲಾಗಿದ್ದು, ಮರಿಯಾನೆ ಹಿಂಡು ಸೇರುವುದನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಎದುರು ನೋಡ್ತಾ ಇದ್ದಾರೆ. ನಿನ್ನೆಯಿಂದ ಮರಿಯಾನೆಗೆ ಆರೈಕೆ ಮಾಡಿರುವಂತಹ ಅರಣ್ಯ ಇಲಾಖೆಯ ಕಾರ್ಯವನ್ನ ಸ್ಥಳೀಯರು ಶ್ಲಾಘಿಸಿದ್ದಾರೆ.
ಹದಿನೈದು ದಿನ ಇರುವ ಇದು.
ಸಾಕು ಇದು ನೀರು ಅದರ ಎಲ್ಲ ಕಲ್ತದೆ.